ಶೋಭಿತಾ ಧೂಳಿಪಾಲ ಹಾಗೂ Naga Chaitanya ಅವರು ಡಿಸೆಂಬರ್ ನಾಲ್ಕರಂದು ಮದುವೆಯಾಗಿದ್ದಾರೆ. ಈ ಜೋಡಿ ಮದುವೆಯ ನಂತರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದು, ಈ ನಡುವೆ ನಟ Naga Chaitanya ಎರಡು ಮಕ್ಕಳು ಬೇಕು ಎಂದಿದ್ದು ಎಲ್ಲೆಡೆ ವೈರಲ್ ಆಗಿದೆ. ಅಷ್ಟಕ್ಕೂ ನಟ ಹೀಗಂದಿದ್ದೇಕೆ, ಹೀಗೆ ಮಾತನಾಡಿದ್ದು ಎಲ್ಲಿ ಅನ್ನೋದಾದರೆ, ಹೈದರಾಬಾದ್ನ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ನಡೆದ ಸಾಂಪ್ರದಾಯಿಕ ಸಮಾರಂಭದಲ್ಲಿ Naga Chaitanya ಮತ್ತು ಶೋಭಿತಾ ಧೂಳಿಪಾಲ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ನವದಂಪತಿಗಳ ಮದುವೆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ವು. ಇದರ ಮಧ್ಯೆ ರಾಣಾ ದಗ್ಗುಬಾಟಿ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಸೋದರ ಸಂಬಂಧಿ Naga Chaitanya ಜೊತೆ ತಮ್ಮ ಚಾಟ್ ಶೋನಲ್ಲಿ ಒಟ್ಟಿಗೆ ಬರಲಿದ್ದಾರೆ ಅಂತ ಮುಂದಿನ ಸಂಚಿಕೆಯ ಹೊಸ ಟೀಸರ್ ಅನ್ನ ತಮ್ಮ ಇನ್ಸ್ಟಾಗ್ರಾಂ ಫೀಡ್ನಲ್ಲಿ ಹಂಚಿಕೊಂಡಿದ್ರು. ಕೆಲವು ನಿಮಿಷಗಳ ಟೀಸರ್ನಲ್ಲಿ Naga Chaitanya ಅವರು ತಮ್ಮ ಫ್ಯಾಮಿಲಿ ಪ್ಲಾನಿಂಗ್ ಮತ್ತು ಮಕ್ಕಳೊಂದಿಗೆ ಸಮಯ ಕಳೆಯುವ ಆಸೆಯನ್ನು ಬಹಿರಂಗಪಡಿಸಿದ್ರು. ಸದ್ಯ ನಿಮ್ಮ ಕುಟುಂಬ ಹೇಗಿರುತ್ತೆ ಅಂತ ನೀವು ಊಹಿಸ್ತೀರಿ ಎಂದು Naga Chaitanya ಅವರನ್ನ ಪ್ರಶ್ನಿಸ್ತಾರೆ. ಖುಷಿಯಲ್ಲಿದ್ದ Naga Chaitanya ಸಂತೋಷದಿಂದ ಮದುವೆಯಾಗಿ ಒಂದೆರಡು ಮಕ್ಕಳನ್ನ ಹೊಂದಬೇಕು ಅಂತ ಉತ್ತರಿಸ್ತಾರೆ. ರಾಣಾ ದಗ್ಗುಬಾಟಿ ವೆಂಕಿ ಮಾವನನ್ನ ನಾಲ್ಕು ಅಥವಾ ಎರಡೇನಾ ಅಂತ ಕೇಳಿದಾಗ, ಇಲ್ಲ, ನನಗೆ ಎರಡೇ ಸಾಕು ಅಂತ ಹೇಳಿದ್ದಾರೆ. ಸದ್ಯ ಬಹುಶಃ ನಾನು ನನ್ನ ಮಗನನ್ನ ರೇಸ್ ಟ್ರ್ಯಾಕಿಗೆ ಕರೆಯುತ್ತೇನೆ. ನನಗೆ ಮಗಳಿದ್ದರೆ ಅವಳಿಗೆ ಯಾವುದೇ ಹವ್ಯಾಸಗಳಿದ್ದರೂ ನಾನು ಅವರೊಂದಿಗೆ ಆ ಕ್ಷಣವನ್ನು ಕಳೆಯಲು ಬಯಸ್ತೇನೆ ಅಂತ Naga Chaitanya ಉತ್ತರಿಸಿದ್ರು. ಇನ್ನು ಟೀಸರನ್ನು ಹಂಚಿಕೊಂಡ ರಾಣಾ ದಗ್ಗುಬಾಟಿ, ಚೈ ಮತ್ತು ನಾನು ಡೈನಾಮಿಕ್ ಜೋಡಿಯೋ ಅಥವಾ ಡಬಲ್ ಪ್ರಾಬ್ಲಮ್ಮೋ ಅಂತ ನೀವೇ ನಿರ್ಧರಿಸಿ ಅಂತ ಕ್ಯಾಪ್ಷನ್ ಅನ್ನು ಬರೆದು ಪ್ರೇಕ್ಷಕರಿಗೆ ಬಿಟ್ಬಿಟ್ಟಿದ್ರು. ಟೀಸರ್ನಲ್ಲಿ Naga Chaitanya ಮತ್ತು ಶೋಭಿತಾ ಅವರ ಡೇಟಿಂಗ್ ದಿನಗಳ ಒಂದೆರಡು ಸ್ಪೆಷಲ್ ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ರು. ಸದ್ಯ Naga Chaitanya ಅವರು ಮದುವೆ ಆಗಕ್ಕೆ ಮುಂಚೆನೆ ಈ ರೀತಿಯ ಮಾತುಗಳನ್ನು ಹೇಳಿದರು. ಇದು ಅಚ್ಚರಿಯ ತರುವಂಥದ್ದೇನಿಲ್ಲ, ಆದರೆ ಫ್ಯಾನ್ಸ್ ಒಂದು ಸ್ವಲ್ಪ ಶಾಕ್ ಆಗಿದ್ರು.